ಕಾಂಗ್ರೆಸ್ ವಕ್ತಾರ ಮಂಜುನಾಥ್ ಹೇಳಿಕೆ ಕ್ಷುಲ್ಲಕವಾಗಿದೆ. ಇದು ಕಾಂಗ್ರೆಸ್ ಸಂಸ್ಕೃತಿ ತೋರಿಸುತ್ತದೆ ಎಂದು ಶಾಸಕ ಮಹೇಶ್ ತೆಂಗಿನಕಾಯಿ ಹುಬ್ಬಳ್ಳಿಯಲ್ಲಿ ಹೇಳಿದ್ದಾರೆ. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ವಕ್ತಾರ ಮಂಜುನಾಥ್ ಮಾತನಾಡಿರುವುದು ಅಕ್ಷಮ್ಯವಾಗಿದೆ. ಯಾವುದೇ ವ್ಯಕ್ತಿ ಇರಲಿ, ರಾಜಕಾರಣದಲ್ಲಿ ಇರುವವರು ನಾಲಿಗೆಯ ಮೇಲೆ ಹಿಡಿತ ಇಟ್ಟುಕೊಂಡು ಮಾತನಾಡಲಿ. ಪಕ್ಷ ಯಾವುದೇ ಇರಲಿ, ಯಾವುದೋ ನಾಯಕರ ಬಗ್ಗೆ ಮಾತನಾಡುವಾಗ ಎಚ್ಚರಿಕೆ ಇರಬೇಕು. ಆಕಾಶಕ್ಕೆ ಉಗುಳಿದರೆ ಅದು ಉಗಿದವರಿಗೇನೆ ಸಿಡಿಯುತ್ತದೆ ಎಂದು ಖಾರವಾಗಿ ಪ್ರತಿಕ್ರಿಯೆ ನೀಡಿದ್ರು. ಇದೇ ವೇಳೆ ಸಂವಿಧಾನ ತಿದ್ದುಪಡಿ ವಿಚಾರವಾಗಿ ಸಂಸದ ಅನಂತಕುಮಾರ್ ಹೆಗಡೆ ಹೇಳಿಕೆ ವಿಚಾರವಾಗಿ ಮಾತನಾಡಿ, ಸಂವಿಧಾನದ ತಿದ್ದುಪಡಿ ಮಾಡುವ ವಿಚಾರ ನಮ್ಮ ಮುಂದೆ ಇಲ್ಲವೆಂದು ಸ್ಪಷ್ಟಪಡಿಸಿದ್ರು.
ನೋಡ್ರಿ, ಕಾಂಗ್ರೆಸ್ಗೆ ಇರ್ತಕ್ಕಂಥ ಕಲ್ಚರನ್ನು ಮಾತಾಡೋ ಮುಖಾಂತರ ತೋರಿಸ್ಕೊಡೋಂಥದ್ದು ಮಾಡ್ತಾರೆ. ಯಾವುದೇ ವ್ಯಕ್ತಿಗಳಿರಲಿ, ರಾಜಕಾರಣದಲ್ಲಿ ಇರ್ತಕ್ಕಂಥವ್ರು ನಾಲ್ಗೆ ಮೇಲೆ ಹಿಡಿತ ಇಟ್ಟು ಒಂದು ಮಾತಾಡುವಂಥದ್ದು ಆಗಬೇಕು. ಯಾವುದೇ ಪಕ್ಷ ಇರಲಿ, ಕಾಂಗ್ರೆಸ್ ಆಗಲಿ, BJP ಆಗಲಿ ಅಥವಾ ಇನ್ಯಾವುದೇ ಪಕ್ಷ ಇರಲಿ, ಆದರೆ ಯಾವುದೇ ನಾಯಕರ ಬಗ್ಗೆ ಮಾತಾಡೋದಂಥ ಸಂದರ್ಭದಲ್ಲಿ ಭಾಳ ಕೀಳು ಮಟ್ಟದಲ್ಲಿ, ತುಚ್ಛ ಮಟ್ಟದಲ್ಲಿ ಮಾತಾಡೋದು ಅವ್ರ ಗೌರವ ಗೊತ್ತಾಗುತ್ತೆ. ಆಕಾಶಕ್ಕೆ ಉಗುಳಿದ್ರೆ, ಇವಾಗ ನರೇಂದ್ರ ಮೋದಿ ಅವ್ರಿಗೆ ಬೈದ್ರೆ ನಿಮಗೆ ಮೀಡಿಯಾದಾಗ ಒಂದು ಸ್ವಲ್ಪ ಏನೋ ಪಬ್ಲಿಸಿಟಿ ಸಿಗ್ತೈತಿ ಅಂತಂದು ಯೋಚನೆ ಮಾಡಿದ್ರೆ, ಆಕಾಶಕ್ಕೆ ಉಗುಳಿದ್ರೆ ಆಕಾಶಕ್ಕೆ ಏನಾಗಂಗಿಲ್ಲ, ಉಗುಳು ನಿಮಗೆ ಸಿಡಿತೈತೆ ಅನ್ನೋದು ಅಷ್ಟು ಕಲ್ಪನೆ ಯಾರು ಆ ಮಂದಿಗೆ ಇರಬೇಕು ಅನ್ನೋದು ಅದಷ್ಟೇ ವಿನಂತಿ ಮಾಡ್ತೇನೆ.
ಈ ವೇಳೆ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. 9 Live News, Hubballi.